ಹೊರಸಂಚಾರ ಮುಗಿಸಿಕೊಂಡು 50 ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗ್ತಿದ್ದ ಟಾಟಾ ಎಸ್ ವಾಹನ ಪಲ್ಟಿಯಾಗಿದೆ. ಸುಮಾರು 15ಕ್ಕೂ ಹೆಚ್ಚು ಮಕ್ಕಳಿಗೆ ಗಂಭೀರ ಗಾಯ ಆಗಿದ್ದು, ಗಾಯಗೊಂಡ ಮಕ್ಕಳಿಗೆ ದೊಡ್ಡ ಸಾಗ್ಗೆರೆ ಆಸ್ಪತ್ರೆ ಹಾಗೂ ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮಕ್ಕಳ ತಲೆ, ಮೂಗು, ಕಿವಿ, ಕಣ್ಣು, ಬೆನ್ನು, ಕೈಕಾಲುಗಳಿಗೆ ಗಂಭೀರ ಗಾಯ ಆಗಿದೆ ಅಂತೇಳಿ ಗೊತ್ತಾಗಿದೆ. ಶಾಲಾ ಮಕ್ಕಳ ಅಪಘಾತ ವಿಷಯ ತಿಳಿದ ತಕ್ಷಣ ಕೊರಟಗೆರೆ ಸರ್ಕಾರಿ ಆಸ್ಪತ್ರೆ ವೈದ್ಯರು ಅಲರ್ಟ್ ಆದರು. ಮಕ್ಕಳು ಆಸ್ಪತ್ರೆಗೆ ಬಂದ ಕೂಡಲೇ ಎಲ್ಲ ವೈದ್ಯರ ಸಹಕಾರದಿಂದ ಮಕ್ಕಳಿಗೆ ಚಿಕಿತ್ಸೆ ನೀಡಲಾಗಿದೆ. ಆತಂಕಗೊಂಡ ಮಕ್ಕಳ ಪೋಷಕರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಮಾವತೂರಿನ ಸಮೀಪ ಗೌಡನಕುಂಟೆ ಗೇಟ್ ಬಳಿ ಘಟನೆ ಸಂಭವಿಸಿದ್ದು, ತಕ್ಷಣ ಸ್ಥಳಕ್ಕೆ ಕೊಳ್ಳೇಗಾಲ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಮತ್ತು ತಂಡ ಭೇಟಿ ನೀಡಿ ಮಕ್ಕಳ ಚಿಕಿತ್ಸೆಗೆ ವಾಹನಗಳ ವ್ಯವಸ್ಥೆ ಮಾಡಿ ಮಾನವೀಯತೆ ಮೆರೆದರು. 80 ಮಕ್ಕಳನ್ನ ಟಾಟಾ ಎಸ್ನಲ್ಲಿ ಕರೆದುಕೊಂಡು ಹೋಗಲು ಅನುಮತಿ ಕೊಟ್ಟವರು ಯಾರು ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಕೊರಟಗೆರೆ ಶಿಕ್ಷಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇಂತಹ ಅನಾಹುತಗಳಿಗೆ ಕಾರಣ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಪಘಾತದ ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ Manjunath, circle inspector Anil Kolala, sub inspector Yogesh ಹಾಗೂ ತಂಡ ಭೇಟಿ ನೀಡಿ ಘಟನೆಗೆ ಸಂಬಂಧಿಸಿದಂತೆ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದುಕೊಂಡರು. ಹಣದ ಆಸೆಗೆ ಶಾಲಾ ಶಿಕ್ಷಕನೇ ವಾಹನ ಚಾಲನೆ ಮಾಡಿದ್ದ ಎಂದು ತಿಳಿದು ಬಂದಿದೆ. ಶಾಲಾ ಮಕ್ಕಳ ಜೀವದ ಜೊತೆ ಶಿಕ್ಷಕ ಚೆಲ್ಲಾಟವಾಡಿದ್ದು ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಅದೇ ಈ ಸ್ಕೂಲ್ ಮಕ್ಕಳು ಬರ್ತಿದ್ದಾಗ ಬಸ್ಸು ಆಕ್ಸಿಡೆಂಟ್ ಆಗಿ ಆ ಮಕ್ಕಳು ಫಸ್ಟ್ ಮಗು ಸ್ವಲ್ಪ ಮೂಗಲ್ಲೆಲ್ಲ ರಕ್ತ ಬರ್ತಿತ್ತು. ಆ ಮಗುನ ಸ್ವಲ್ಪ ಮೂಗಲ್ಲಿ ರಕ್ತ ಬರ್ತಿದೆ ಅಂದರೆ ಮೂಗಿಂದನೂ ಬಂದಿರ್ಬೋದು, ಇಲ್ಲ ಕೆಲವು ಸತಿ ತಲೆಯಿಂದನೂ ಬಂದಿರ್ಬೋದು. ಹಾಗಾಗಿ ಅದನ್ನು CT scan ಮಾಡಿಸೋಣ ಅಂತ ಇಮಿಡಿಯೇಟಾಗಿ ಅದನ್ನು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದೀವಿ. ನೆಕ್ಸ್ಟ್ ಜಿತೇಂದ್ರ ಪ್ರಸಾದ್ ಅಂತ ಮಗು ಇತ್ತು. ಆ ಮಗುಗೆ ಸ್ವಲ್ಪ ತಲೆ ಹತ್ರ ಲ್ಯಾಸರೇಷನ್ ಅಂದರೆ ಕಟ್ಟಾಗಿತ್ತು. ಸೊ ಅಲ್ಲೂ ಬ್ಲೀಡಿಂಗ್ ಆಗ್ತಿತ್ತು. ತಲೆ ಹತ್ರ ರಕ್ತ ಬರ್ತಿರೋವಾಗ ಅದು ಮಗು ಬೇರೆ, ಜೊತೆಗೆ ತಲೆ ಹತ್ರ ರಕ್ತ ಬರ್ತಿದೆ ಅಂದರೆ ಅದು ಒಳಗಡೆನೂ ಕಟ್ಟಾಗಿರ್ಬೋದು ಅನ್ನೋ ಅನುಮಾನದಿಂದ ಅವನನ್ನು CT scan ಮಾಡಿಸೋದು ಕಳಿಸಿದ್ದೀವಿ. ಇನ್ನಿಬ್ಬರು ಮಕ್ಳಿಗೂ ಅವ್ರಿಗೆಲ್ಲರಿಗೂ ಆಲ್ಮೋಸ್ಟು ಎಲ್ಲ ಕಣ್ಣತ್ರ ಮತ್ತು ಮೂಗು ಅಂಥ ಜಾಗದಲ್ಲೇ ಗಾಯ ಆಗಿರೋದ್ರಿಂದ ಸೀರಿಯಸ್ ಇಲ್ಲದೇ ಇದ್ರೂ ನಮ್ಮ ರೆಫರೆನ್ಸ್ಗೋಸ್ಕರ CT scan ಮಾಡಿಸ್ಕೊಂಡು ಏನಾದರೂ ತೊಂದರೆ ಮುಂದಕ್ಕೆ ಆಗ್ಬೋದು ಅಂತ ಫಸ್ಟೇ ಪ್ರಿಕಾಷ್ನರಿಯಾಗಿ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ ಸರ್. ಅಷ್ಟು ಬಿಟ್ಟರೆ
ಈಗ ಪ್ರಾಥಮಿಕ ಚಿಕಿತ್ಸೆ ಪ್ರಕಾರ
ನಾವೆಲ್ಲ ಅದೇ ಪ್ರಾಥಮಿಕ ಚಿಕಿತ್ಸೆ ಇಲ್ಲೆಲ್ಲ ಡ್ರೆಸ್ಸಿಂಗು ಮತ್ತು ಅದಕ್ಕೆ ಫಸ್ಟ್ ಏಡು, TT, ಡೈಕ್ಲೋ ಎಲ್ಲ ಕೊಟ್ಟು ಫಸ್ಟ್ ಇದಕ್ಕೆ ಮ್ಯಾನಿಟಾಲೇ ಹಾಕ್ಕೊಂಡಿದ್ದೀವಿ ಸರ್. ಫಸ್ಟ್ ಎರಡು ಮಕ್ಕಳಿಗೆ ಮ್ಯಾನಿಟಾಲ್ ಹಾಕ್ಕೊಂಡು ಕಳಿಸಿದ್ದೀವಿ. ಯಾಕಂದರೆ ಹೆಡ್ ಇಂಜುರಿ ಇರ್ಬೋದು ಅಂತ ಕಾರಣಕ್ಕೆ ಮ್ಯಾನಿಟಾಲ್ ಅಂತ ಅದೊಂದು ಬಾಟ್ಲು ಬರುತ್ತೆ, ಅದನ್ನು ಹಾಕಿನೇ ಕಳಿಸಿದ್ದೀವಿ. ಅಲ್ಲೇನಾದರೂ ನಮ್ಮ ಪ್ರಕಾರ ಈಗ ಸದ್ಯಕ್ಕೆ ನಾವು ನೋಡಿದಾಗ ವೈಟಲ್ ಸ್ಟೇಬಲ್ ಇದ್ದಿದ್ದಕ್ಕೆ ಔಟ್ ಆಫ್ ಡೇಂಜರ್ ಅನಿಸ್ತಿದೆ ಸರ್.
ಔಟ್ ಆಫ್ ಡೇಂಜರ್?
ಬಟ್ ಆಮೇಲೆ ಏನಾದರೂ ಅದರೊಳಗಡೆ ಏನಾದರೂ ಕ್ಲಾಟು ಏನಾದರೂ ಆ ಥರ ಆಗಿದ್ದರೆ ಅದಕ್ಕೆ ಫರ್ದರ್ ನ್ಯೂರೋ ಸರ್ಜರಿ ರೆಫರೆನ್ಸು ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗುತ್ತೆ ಸರ್.
ಇನ್ನು ಮಕ್ಕಳ ಹೆಚ್ಚಿನ ಚಿಕಿತ್ಸೆಗಾಗಿ ಗೃಹ ಸಚಿವರಿಂದ ಸ್ಥಳೀಯ ಮುಖಂಡರಿಗೆ ಸೂಚನೆ ನೀಡಲಾಗಿದೆ. 4 ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದ್ದು, ಸದ್ಯ ಆ 4 ಮಕ್ಕಳನ್ನ ತುಮಕೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ತುರ್ತು ವಾಹನಕ್ಕೆ ಕರೆ ಮಾಡಿದರೂ ಕೂಡ ರೆಸ್ಪಾನ್ಸ್ ಸಿಕ್ಕಿಲ್ಲ. ಮಕ್ಕಳ ಚಿಕಿತ್ಸೆಗೆ ಸ್ಪಂದಿಸಿ ತಮ್ಮ ಇಲಾಖೆ ವಾಹನಗಳನ್ನೇ ಪೊಲೀಸ್ ಅಧಿಕಾರಿಗಳು ನೀಡಿರೋದು ನಿಜಕ್ಕೂ ಶ್ಲಾಘನೀಯ. ಶಾಲಾ ಮಕ್ಕಳ ಹೆಚ್ಚಿನ ಚಿಕಿತ್ಸೆಗೆ ಗೃಹ ಸಚಿವರು ನೆರವನ್ನ ನೀಡಿದ್ದಾರೆ. ಈ ಮೂಲಕ ತಾವು ಜನಪರ ಎಂಬುದನ್ನು ಗೃಹ ಸಚಿವರು ಸಾಬೀತುಪಡಿಸಿದ್ದಾರೆ.
ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಚಿಮ್ಕಾನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಸುಮಾರು 99 ಮಕ್ಕಳನ್ನು ಶಾಲೆಯ ಶಿಕ್ಷಕರು ನಮ್ಮ ಹೊಳವನಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ದೊಡ್ಡ ಸಾಗರೆ ಹಾರ್ಟಿಕಲ್ಚರ್ ಫಾರ್ಮ್ಗೆ ಪಿಕ್ನಿಕ್ ರೂಪದಲ್ಲಿ ಕರ್ಕೊಂಡು ಹೋಗಿ ಅಲ್ಲಿಂದ ಬರಬೇಕಾದ್ರೆ ಏನು ಸದರಿ ಆಟೋ ಏನು ಟಾಟಾ ಏಸ್ ಗಾಡಿ ಪಲ್ಟಿಯಾಗಿರುತ್ತೆ. ಅದರಿಂದ ಸುಮಾರು ಒಂದು 5-6 ಮಕ್ಕಳಿಗೆ ಗಾಯಗಳಾಗಿದ್ದಾವೆ. ಸೊ ಅದರಲ್ಲಿ ಸ್ವಲ್ಪ ಹೆಚ್ಚಿನ ಪೆಟ್ಟುಗಳು ಪ್ರಭಾಸ್ ಅಂತ ಒಂದು ಮಗುವಿಗೆ, ಮತ್ತು ಜಿತೇಂದ್ರ ಪ್ರಸಾದ್ ಅಂತ, ಮತ್ತು ಹೇಮಂತ್ ಅಂತ, ಹಾಗೂ ಇನ್ನೊಬ್ಬನ ಮಿಥುನ್ ಅಂತೇಳಿ 4 ಮಕ್ಕಳಿಗೆ ಸ್ವಲ್ಪ ಹೆಡ್ ಇಂಜುರಿ ಆಗಿದೆ. ಬಟ್ ಡಾಕ್ಟ್ರುಗಳನ್ನು ಈಗ ನಾವು ಮಾತಾಡ್ಸಲಾಗಿ ಏನು ಅಂತ ಡೇಂಜರಸ್ ಸಿಚುವೇಶನ್ ಏನೂ ಇಲ್ಲ ಅಂತ ಹೇಳಿದ್ದಾರೆ. ನಾವು ಈಗ ಪ್ರಿಕಾಷನರಿ ಮೆಜರ್ ಆಗಿ ಹಾಗೂ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಡಾಕ್ಟ್ರಿಗೆ ಈಗಾಗಲೇ ಮಾತಾಡಿದ್ದೀವಿ. ಅಲ್ಲಿಗೆ CT scan ಹಾಗೂ ಟ್ರೀಟ್ಮೆಂಟ್ಗೋಸ್ಕರ ಈಗ ಕಳಿಸಿದ್ದೀವಿ. ಈ ಸದರಿ ವಿಷಯದ ಕುರಿತು ಮಾಹಿತಿ ಗೊತ್ತಾಗ್ತಿದ್ದಂಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ರಾಜ್ಯದ ಗೃಹ ಮಂತ್ರಿಗಳು ಮಾತಾಡಿ ಇಮಿಡಿಯೇಟಾಗಿ ಮಕ್ಕಳಿಗೆ ಏನು ಚಿಕಿತ್ಸೆ ಕೊಡಿಸ್ಬೇಕು ಅದನ್ನು ತಲುಪ್ಸೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದರು. ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಈಗ ಯಾರಿಗೂ ಕೂಡ ಅಂಥ ಸಮಸ್ಯೆ ಇಲ್ಲ, ಔಟ್ ಆಫ್ ಡೇಂಜರ್ ಇದ್ದಾರೆ.
ಪ್ರಾಥಮಿಕ ವರದಿ ಪ್ರಕಾರ ಘಟನೆಗೆ ಏನು ಕಾರಣ ಸರ್?
ಈಗ ಒಂದೇ ಗಾಡಿಯಲ್ಲಿ ಅವರು 3 ಟ್ರಿಪ್ ಮಕ್ಕಳನ್ನ ಕರ್ಕೊಂಡು ಬರಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಈಗಾಗಲೇ 2 ಟ್ರಿಪ್ ಮಕ್ಕಳನ್ನ ದೊಡ್ಡಸಾಗರೆ ಹಾರ್ಟಿಕಲ್ಚರ್ ಫಾರ್ಮಿಂದ ಚಿಂಪಗಾನಹಳ್ಳಿಗೆ ಬಿಟ್ಟಿದ್ರು. ಈ 3ನೇ ಟ್ರಿಪ್ಪಿಗೆ ಕರ್ಕೊಂಬರ್ಬೇಕಾದ್ರೆ ಅಲ್ಲಿ ನಾವು ಘಟನಾ ಸ್ಥಳಕ್ಕೂ ಕೂಡ ನಾನು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅನಿಲ್ ಅವರು ಭೇಟಿ ಮಾಡಿದ್ವಿ. ಅಲ್ಲಿ ಟರ್ನಿಂಗ್ ಇದೆ, ಸ್ವಲ್ಪ ಸ್ಪೀಡು ಅಥವಾ ಯಾವುದೋ ಗಾಡಿ ಅಡ್ಡ ಬಂತಂತ ಹೇಳ್ತಾ ಇದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ವತಿಯಿಂದ ತನಿಖೆ ಕೂಡ ಮಾಡ್ತಾರೆ. ಸೊ ಈಗ ನಾವು ಮಕ್ಕಳ ಒಂದು ಚಿಕಿತ್ಸೆ ಒಂದು ಉದ್ದೇಶದಿಂದ ಮಕ್ಕಳಿಗೆ ನಾವು ಈಗ ನಾಲ್ಕು ಜನ ಮಕ್ಕಳನ್ನ ತುಮಕೂರಿಗೆ ಕಳಿಸ್ತಾ ಇದ್ದೀವಿ. ನಮ್ಮ ಮುಖಂಡರಾದಂಥ EOರಾದಂಥ ಅಪೂರ್ವರವರು ಮತ್ತು ಮುಖಂಡರಾದಂಥ ಅಶ್ವಥ್ ನಾರಾಯಣರವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಕೂಡ ಆ ತಕ್ಷಣ ಮಾಹಿತಿ ನಮಗೆ ಹೇಳಿದರು. ನಾವು ಅಲ್ಲಿಂದನೇ ಜಸ್ಟ್ 10 ನಿಮಿಷದ ಹಿಂದೆಯೇ ಅದೇ ದಾರೀಲಿ ಬಂದಿದ್ವಿ. ಯಾವುದೇ ಇರಲಿಲ್ಲ. ಇಮಿಡಿಯೇಟಾಗಿ ನಾವು ಹೋಗಿ ಪರಿಶೀಲನೆ ಮಾಡಿ ಅಲ್ಲೂ ಮಕ್ಕಳಿಗೆ ಧೈರ್ಯ ತುಂಬಿ, ಆ ಮಕ್ಕಳು ಊಟ ಮಾಡಿರಲಿಲ್ಲ ಇನ್ನು, ಊಟ ಎಲ್ಲ ತರಿಸಿಕೊಟ್ಟು ಧೈರ್ಯ ತುಂಬಿ ಮಕ್ಕಳಿಗೆ ಎಲ್ಲರೂ ಸಹಜವಾಗಿ ಮನೆಗೆ ಹೋಗಿರ್ತಾರೆ. ಇಲ್ಲಿ ನಾಲ್ಕು ಜನ ಏನು ಪೆಟ್ಟಾಗಿದೆ ಮಕ್ಕಳಿಗೆ, ಅವ್ರ ತಂದೆ ತಾಯಿಗಳೂ ಬಂದಿದ್ದಾರೆ. ಅವ್ರ ಜೊತೆಗೆ ನಾವೀಗ ತುಮಕೂರು ಹಿರಿಯ ಆಸ್ಪತ್ರೆಗಳಿಗೆ ಕಳಿಸಿದ್ದೀವಿ.
ಸರ್, ಅದು ಏನು ಓಡಿಸ್ತಾ ಇದ್ದಿತ್ತು ಚಾಲನೆ ಮಾಡ್ತಿದ್ದು ಮಾಸ್ಟ್ರು ಅಂತ ಹೇಳ್ಬಿಟ್ಟು.
ಮಾಸ್ಟರ್ ಅಂತ.
ಈಗ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಶಿಕ್ಷಕರದ.
ಪೊಲೀಸ್ ಇಲಾಖೆ ವತಿಯಿಂದ ಮಾಹಿತಿ ತಗೊಂಡು ಖಂಡಿತವಾಗೂ ಅದೇನಾದರೂ ಲೋಪಕ್ಕೆ ಯಾರು ಕಾರಣರಾಗಿರ್ತಾರೆ ಅವರು.
ಸರ್, ಮಕ್ಕಳನ್ನ ಟಾಟಾ ಏಸಲ್ಲಿ ಕರ್ಕೊಂಡು ಹೋಗೋದಕ್ಕೆ ಅವಕಾಶ ಇದೆಯಾ? ಪರ್ಮಿಷನ್ ಕೊಟ್ಟಾರಾದ್ರೂ ಯಾರು ಸರ್ ಅದಕ್ಕೆ?
ಗೂಡ್ಸ್ ಗಾಡೀಲಿ ಗೂಡ್ಸ್ ಗಾಡೀಲಿ.
ಈಗ ಹತ್ರ ಇದೆ ಅಂತೇಳಿ ಅವರು ಹೆಂಗೆ ಕರ್ಕೊಂಡೋದ್ರು ಗೊತ್ತಿಲ್ಲ. ಈಗ BO ಅವರವರು ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆನೂ ಕೂಡ ಮಾಡ್ತಾರೆ. ನಾವು ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಆದಂಥ ಇನ್ಸಿಡೆಂಟ್ ಆದಾಗಿಂದ ಈಗಾಗಲೇ ಎಲ್ಲ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸ್ಕೂಲ್ ಬಸ್ಸುಗಳು, ವ್ಯಾನ್ಗಳು, ಮಕ್ಕಳಿಗೆಲ್ಲ ಈಗ ಮಕ್ಕಳನ್ನ ಕರ್ಕೊಂಡು ಹೋಗೋಂಥ ಚಾಲಕರಿಗೆಲ್ಲ ಈಗಾಗಲೇ ವಾರ್ನಿಂಗ್ ಕೊಟ್ಟಿದ್ವಿ. ನೀವು first thing is safety of the students, ಆಮೇಲೆ ಅವ್ರನ್ನ ಸುಭದ್ರವಾಗಿ ಮನೆಗೆ, ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡೋಗಿ ಬಿಡೋಂಥದ್ದು. ಸೊ ಈ ನಿಟ್ಟಿನಲ್ಲಿ ಎಲ್ಲ ಕ್ರಮ ವಹಿಸ್ತಾ ಇದ್ದೀವಿ. ಆದರೂ ಕೂಡ ಈ ಒಂದು ದುರ್ಘಟನೆ ನಡೆದಿದೆ. ಇದಕ್ಕೆ ಏನು ಕಾರಣ ಅಂತೇಳಿ ತನಿಖೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀವಿ.
ಚಿಂಪಕೋನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊಳವನಹಳ್ಳಿಯಲ್ಲಿ, ಆ ಶಾಲೆಯಲ್ಲಿ 99 ಮಕ್ಕಳು 1ರಿಂದ 7ನೇ ತರಗತಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. 5 ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ದೊಡ್ಡಸಾಗೆರೆ ತೋಟಗಾರಿಕಾ ಇಲಾಖೆ ವತಿಯಿಂದ ಮಾಡಿರ್ತಕ್ಕಂಥ ಪ್ಲ್ಯಾಂಟ್ಗೆ ಹೊರಸಂಚಾರ ಕರ್ಕೊಂಡು ಹೋಗಿದ್ದಾರೆ ಅಂತ ಇನ್ಸಿಡೆಂಟ್ ಆದಮೇಲೆ ನನಗೆ ಮಾಹಿತಿ ಬಂದಿರತಕ್ಕಂಥದ್ದು. ಮಾಮೂಲಿ ಶೈಕ್ಷಣಿಕ ಪ್ರವಾಸಕ್ಕಾದರೆ ಡಿಸೆಂಬರ್ 31 ಒಳಗೆ, ಡಿಸೆಂಬರ್ 31ರ ಒಳಗೆ ನಾವುಗಳು BOಗಳು ಪರ್ಮಿಷನನ್ನು ಕೊಡ್ತೀವಿ. ಅದಕ್ಕೆ ಅಗತ್ಯವಾದಂಥ ಕಂಡೀಷನ್ಸು ಕೂಡ ನಾವು ಹಾಕಿರ್ತೀವಿ. ಸರ್ಕಾರಿ ಬಸ್ಸಲ್ಲೇ ಕರ್ಕೊಂಡು ಹೋಗಬೇಕು, ಮಕ್ಕಳ ಸುರಕ್ಷತೆಗೆ ಪ್ರಥಮ ಆದ್ಯತೆ ಕೊಡಬೇಕು ಅಂತ ಹೇಳಿ. ಆದರೆ ಇದು ಶೈಕ್ಷಣಿಕ ಪ್ರವಾಸ ಅಲ್ಲ, ಇದು ಹೊರಸಂಚಾರ ಹೋಗಿದ್ದಾರೆ. ಅದಕ್ಕೆ ಹೊರಸಂಚಾರ ಹೋಗಲಿಕ್ಕೆ ಸ್ಥಳೀಯ SDMC ಅವರ ಸಹಕಾರವನ್ನು ಪಡಿಬೇಕಾಗ್ತದೆ, ಅವರ ಅನುಮತಿಯನ್ನು ಪಡಿಬೇಕಾಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನು ನೀಡಬೇಕಾಗ್ತದೆ. ನನಗಿನ್ನೂ ಟೀಚರ್ಸು ಕಾಂಟ್ಯಾಕ್ಟಿಗೆ ಬಂದಿಲ್ಲ. HM ಕೂಡ ಅಲ್ಲಿ ಉಳಿದ ಮಕ್ಕಳನ್ನು ಮನೆಗೆ ಸೇಫ್ಟಿಯಾಗಿ ತಲುಪಿಸ್ಲಿಕ್ಕೆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ನಾನು ನೋಟಿಸ್ ಜಾರಿ ಮಾಡಲಿಕ್ಕೆ ತಯಾರಿ ಮಾಡಿದ್ದೀನಿ. ನೋಟಿಸ್ ಜಾರಿ ಮಾಡಿ ಪ್ರಾಥಮಿಕ ತನಿಖೆಯನ್ನು ಕೈಗೊಂಡು ಘಟನೆಯ ಸಂಪೂರ್ಣ ವಿವರವನ್ನು ತಿಳ್ಕೊಂಡು ತಮಗೆ ನಂತರ ಮಾಹಿತಿಯನ್ನು ಕೊಡ್ತೇನೆ.
ಸರ್, ಹೊರಸಂಚಾರಕ್ಕೆ ಹೋಗೋದು ತಮ್ಮ ಇಲಾಖೆಗೆ ಮಾಹಿತಿ ಕೊಟ್ಟಿರಲ್ವ ಸರ್ ಮಕ್ಕಳು?
ತಮ್ಮ ಇಲಾಖೆಗೆ ಅಂದರೆ ಅದು ಹೊರಸಂಚಾರ ಪಿಕ್ನಿಕ್ ಹೋಗಲಿಕ್ಕೆ ಈಕೋ ಕ್ಲಬ್ ಅಂತ ಒಂದಿದೆ. ಅದು ಸ್ಥಳೀಯವಾಗಿ ಅನುಭವಾತ್ಮಕ ಕಲಿಕೆ ಅಂತಕ್ಕಂಥದ್ದೇನಿದೆ ಅದನ್ನು ಮಕ್ಕಳಿಗೆ ಫೀಲ್ಡಲ್ಲಿ ದೊರಕಿಸ್ಕೊಡ್ಲಿಕ್ಕಾಗಿ ಅವಕಾಶ ಇದೆ. ಅದಕ್ಕೆ SDMC ಅವರ ಸಹಕಾರವನ್ನು ಕೂಡ ಪಡಿಬೇಕಾಗ್ತದೆ, ಅವರ ಅನುಮತಿಯನ್ನು ಪಡೆದು ಹೋಗಬೇಕಾಗ್ತದೆ ಮತ್ತು ಮಕ್ಕಳ ಸುರಕ್ಷತೆಗೆ ಪ್ರಥಮ ಆದ್ಯತೆಯನ್ನು ನೀಡಬೇಕಾಗ್ತದೆ. ಅದನ್ನು ಇನ್ ಡೀಟೇಲು ನಾವು ತನಿಖೆ ಮಾಡಿ ಯಾರು ತಪ್ಪಿತಸ್ಥರು ಅನ್ನೋದ್ರ ಮೇಲೆ ಕ್ರಮವನ್ನು ಜರುಗಿಸ್ತೀವಿ.
ಅಲ್ಲಿನ ಶಾಲೆಯ ಮಾಸ್ಟ್ರು ಕೂಡ ಅದು ಟಾಟಾ ಎಸ್ಗೆ ಡ್ರೈವರ್ ಆಗಿದ್ರು ಅಂತ ಮಾಹಿತಿ ಇದೆ.
ಇಲ್ಲ, ನನಗಿನ್ನೂ ಅದು ಮಾಹಿತಿ ಬಂದಿಲ್ಲ.
ಗಾಡಿ ಅವ್ರದ್ದೇನಾ ಸರ್ ಅದು?
ಗಾಡಿದು ಗಾಡಿ ಇಲ್ಲ, ಅದು ಮಾಸ್ಟರ್ನೂ ಸಿಕ್ಕಿಲ್ಲ ಅವರು ನನಗೆ.
ಮಾಸ್ಟರ್ ಗಾಡಿ ಇದೆ ಅಂತ ಹೇಳ್ತಾರೆ ಸರ್.
ಈಗಾಗಲೇ ತುಮಕೂರಿಗೆ 4 ಮಂದಿ.
ಅಲ್ಲ ಸರ್, ಹಣ ಉಳಿಸ್ಲಿಕ್ಕೆ ಮಾಸ್ಟ್ರೇ ಗಾಡಿ ತಗೊಂಡೋಗಿದ್ದಾರೆ ಅಂತ ಮಾಹಿತಿ ಇದೆ.
ಖಂಡಿತ ಅದ್ರ ಬಗ್ಗೆ ಎಲ್ಲ ತನಿಖೆಯನ್ನು ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ.
ಗೂಡ್ಸ್ ಗಾಡಿ ಇದೆ. ಗೂಡ್ಸ್ ಗಾಡಿ ತಗೊಂಡೋಗಿ.
ಅವ್ರ
ಖಂಡಿತ ಶಿಸ್ತು ಕ್ರಮವನ್ನು, ಸೂಕ್ತ ಶಿಸ್ತು ಕ್ರಮವನ್ನು ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕರಿರ್ಬೋದು, ಶಿಕ್ಷಕರಿರ್ಬೋದು, ಅವರ ವಿರುದ್ಧ ಸೂಕ್ತವಾದಂತಹ ಶಿಸ್ತು ಕ್ರಮವನ್ನು ಇಮ್ಮಿಡಿಯೇಟಾಗಿ ನಾವು ಜರುಗಿಸ್ತೀವಿ. ಈಗ ಹೇಳಿದರೂ ಕೂಡ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಮತ್ತು ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕಾಗಿ ಸುರಕ್ಷತೆ ದೃಷ್ಟಿಯಿಂದ ಈಗ 4 ಮಂದಿ ವಿದ್ಯಾರ್ಥಿಗಳನ್ನು ಆಂಬುಲೆನ್ಸಲ್ಲಿ ತುಮಕೂರಿಗೆ ಕರೆದುಕೊಂಡು ಹೋಗಲಾಗಿದೆ. ನಾವು ಕೂಡ ಹೋಗ್ತಾ ಇದ್ದೀವಿ. ಈಗ ಅವರನ್ನು ECOನ್ನು ಕೂಡ ಮಕ್ಕಳ ಜೊತೆ ಆಂಬುಲೆನ್ಸಲ್ಲಿ ಕಳಿಸ್ಕೊಟ್ಟಿದ್ದೀನಿ.
ವ್ಯಾಪ್ತಿಯ ಚಿಂಬುಕನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳನ್ನು ದೊಡ್ಡಸಾಗೆರೆ ಫಾರ್ಮ್ ಹೌಸ್ಗೆ ಹೊರ ಸಂಚಾರಕ್ಕೆ ಅಂತ ಕರ್ಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಸುಮಾರು 90 ಜನ ಮಕ್ಕಳು ಒಂದೊಂದು ಜೊತೆ ಕರ್ಕೊಂಡೋಗಿರ್ತಾರೆ. ಅಲ್ಲಿ ಅವ್ರಿಗೆಲ್ಲ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ಎಲ್ಲ ಸುತ್ತಾಡಿಸಿ ಅವ್ರನ್ನೆಲ್ಲ ತೋರಿಸಿ ವಾಪಸ್ ಬರ್ಬೇಕಾದ್ರೆ ಆ ಕ್ರಾಸಲ್ಲಿ ಎಂಥದ್ದು ದೊಡ್ಡಸಾಗೆರೆಯಿಂದ ಬರ್ತೀವಲ್ಲ ಇದ್ರ ಕಡೆಯಿಂದ, ಆ ಕ್ರಾಸಲ್ಲೇನೋ ಒಂದು ಕ್ಯಾಂಟ್ರ್ ಗಾಡಿ ಏನೋ ಅಡ್ಡ ಬಂತು ಅಂತ ಹೇಳ್ತಾರೆ. ಬಂದಾಗ ಇವರು ಅಪ್ಸೈಡ್ ಆಗ್ಬಿಡ್ತದೆ ಗಾಡಿ. ಗಾಡಿ ಅಪ್ಸೈಡ್ ಆದಾಗ ಅದರಲ್ಲಿದ್ದಂಥ ಮಕ್ಕಳಿಗೆ ಒಂದು 4 ಜನಕ್ಕೆ ಸಣ್ಣ ಪುಟ್ಟ ತಲೆಗೆ ಸ್ವಲ್ಪ ಏಟು ಬಿದ್ದಿದೆ, ಒಬ್ಬನಿಗೆ ಸ್ವಲ್ಪ ಏಟು ಬಿದ್ದಿತ್ತು, ಅವ್ರನ್ನ ತುಮಕೂರು ಜನರಲ್ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮೂವರಿಗೂ ಸಹ ತಲೆಗೆ ಸ್ವಲ್ಪ ಏಟು ಬಿದ್ದಿರೋದ್ರಿಂದ CT scan ಮಾಡಿ ಕನ್ಫರ್ಮೇಷನ್ ಆಗಬೇಕಲ್ಲ, ತಲೆಗೆ ಏನು ಪೆಟ್ಟಾಗಿದೆಯೋ, ಇನ್ಫೆಕ್ಷನ್ ಇದೆಯಾ, ಅದು ಒಳಗಡೆ ಏನಂತ, ಅದಕ್ಕೋಸ್ಕರ ಕಳಿಸ್ಕೊಟ್ಟಿದ್ದಾರೆ. ಈಗ ನಾವು ಅಲ್ಲೇ ಹೋಗ್ತಾಯಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮಗೆ ಫೋನ್ ಮಾಡಿ ಇದ್ರ ಬಗ್ಗೆ ಏನೇನು ನಡೀತಾ ಇದೆಯಲ್ಲ ನೋಡಿಬಿಟ್ಟು ಅವ್ರಿಗೆ ಏನು ಬೇಕೋ ಚಿಕಿತ್ಸೆ ಎಲ್ಲ ಮಾಡಿಸ್ರಿ ಅಂತ ಹೇಳಿದ್ದಾರೆ. ನಾವು ಆ ಸಂಬಂಧ ನಾವು ಸಹ ಜೊತೆಯಲ್ಲಿ ಹೋಗಿ ಈಗ ಚಿಕಿತ್ಸೆಗೆಲ್ಲ ವ್ಯವಸ್ಥೆ ಮಾಡ್ತೀವಿ. ಮುಂದಿಂದೆಲ್ಲ ನೋಡೋಣ ಏನೇನು ಆಗ್ತದೆ ಏನು ಅಂತ ಹೇಳ್ಬಿಟ್ಟು ಅದನ್ನು ಆಮೇಲೆ ಮಾತಾಡ್ತೀವಿ.